Birthday to you.
Happy birthday to you.
My dear Chuttu.
ಏ ಶ್ರೀ ಅಂಬ ಆಯ್ತದದು. ಬಾ ಬಾ ಈ ಕಡೆ ಬಾ. ಹಾ ಬಂದೆ ಬಂದೆ, ನಡಿ ಶ್ರೀ, ಆಯ್ ಕರಕತ್ತ ನಡಿ.
ನೀನ್ ನೋಡಿ ನನ್ನ.
ಬೆಳಗದು. ಓದ್ತಿಲ್ಲ ಮನೆಗೆ.
ಯವ್ವ ತಾಯಿ, ನೀನ್ ನೋಡಿ ನನ್ನ.
ಬೆಳಗದು. ಬೆಳಗಿದ್ದಲ್ಲ ನಾನು.
ಗಣು, ಕೈ ಮುಗಿತೀನಿ ಎರಡು.
ಏ ಬೇಡ.
ನಾನೇ ಬಂದ್ಬಿಡ್ತೀನಿ ನಿನ್ ಕೂಡ ಕರೆನೆ. ಇದೊಂದು ರಿಕ್ವೆಸ್ಟ್.
ಈ ನಿನ್ನಿಲ್ಲಿಂದ ಮಾಡಿದ್ದು ಎಲ್ಲ ವೇಸ್ಟ್. ಅವನು
ಹೋಗ
ಮಾರಿಕಿನ.
ಮತ್ತೆ ಆ ಕಡೆ ಗಣಪ ಮುಖತಾನ.
ಈಗ ಜರ ನಿಂದ್ರಿ, ಈಗ ಇನ್ನ ಸ್ವಲ್ಪ ಟೈಮ್ ಅನ್ಕೊಂಡು.
ಏ ಶಿವಣ್ಣಗ ಶಿವಣ್ಣಗ ಅಂದ್ರೆ ಭಾರಿ ಜೀವ.
ಹಾ?
ಆ ಗಣು?
ಇಲ್ಲ ಇಲ್ಲ, ಈ ಸೈಡ್.
ಏ ಗಣು, ಶಿವಣ್ಣಗ ಅಂದ್ರೆ ಭಾರಿ ಜೀವ.
ಶಿವಣ್ಣ
ನನಗಂತರೂ ಪಂಚಪ್ರಾಣ. ಶಿವಣ್ಣಗ ನನಗಂದ್ರೆ ಪಂಚಪ್ರಾಣ ಗಂಗಮ್ಮ. ಒಂದ್ ಜೋಕ್ಸ್ ಹೇಳ.
ಹಾ?
ಒಂದ್ ಜೋಕ್ಸ್.
ಈಗ ಎಷ್ಟು ಜೋಕ್ಸ್ ಹಾಕಂಗಿಲ್ಲ.
ಇಲ್ಲ, ಇದು ಫೋನ್ಯಾಗ ಬರಂತ ಜೋಕ್ಸ್ ಹೇಳ.
ಬೇಡ, ಈಗ ನಂಬಲ್ಲಿ ಇಲ್ಲ.
ಇಲ್ಲ, ಹೇಳು ಹೇಳು.
ನಾಳೆ ನಾಳೆಗೆ.
ನಾಳೆಗೆ ಇಲ್ಲಿ ಲಗುನ ಹೋಗಿ ಏನ್ ಮಾಡ್ತೇವೆ?
ಇಲ್ಲ, ನಾಳೆಗೆ 12 ಒಂದು ಗೊತ್ತಿಲ್ಲ ನನಗೆ.
ಮತ್ತೆ ಅವ್ರಿಗೆ ಭೇಟಿ ಆಗಲ್ಲ?
ಅವ್ರಿಗೆ ಭೇಟಿ ಗೊತ್ತುಂಟು.
ಆ ಕಡೆ ಇಳ್ಕಲ್ಲಿಂತ ಹೋಗ್ಯನ್ ಡೈರೆಕ್ಟ್ ಸಿಗುತ್ತಾನ ಆ ಕಡೆಲಿಂತಾನು?
ಕಾದ ಇದಕ್ಕೆ ಬಸ್ ಅದ ಇದು.
ಇದಕ್ಕೈತೆ. ಹಾಯ್ ಫ್ರೆಂಡ್ಸ್, ಬರ್ರಿ. ನಮ್ಮ ಗಣು ಅಣ್ಣ ಮಸ್ತ್ ಬಿಸಿ ಬಿಸಿಯಾಗಿರೋವಂಥ ಗೋಬಿ ಮಂಚೂರಿ ತೊಗೊಂಬಂದಾನ. ಈಗ ನಾವು ತೆಗೆದು ಅದನ್ನು ಓಪನ್ ಮಾಡಿ ತಿನ್ನೋಣ ಅಂತ. ಬರ್ರಿ, ಹಿಡ್ಕೋತಿಟ್ಟು ನಾವು ಓಪನ್ ಮಾಡ್ತೀನಿ.
ಬೇಡ ಬೇಡ.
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 ಯಾರಿಗ್ ಬೇಡ?
ಬೇಡ ಅಂತ ಬೇಡ.
ಏ ಚಾಕು ನೋಕೋರೆ.
ಆ ದವಾಖಾನೆ
ಏನು?
ಏ ಮಾಸಿ.
ಏ ಏ ಮಾಶಿ, ಇವ ಆವಾಜ್ ಮಾಡಿದ ಪೂರ ಇದು ಹಾಸ್ಪಿಟಲ್ ಬಂದಿರ್ಬೇಕು. ಹಾ ಹಾ.
ಎಷ್ಟು ದಿನ ಓದಿಲ್ಲ?
ಯಾರು ನೋಡಿ ದೇವ್ರು.
ಏನ?
5 ದಿನ ಆದಿಲ್ಲ.
ಏ,
ಬೇಕಾ?
ನೀರು ಚಂದ ನೋಡುವ.
ನೀನು ಸ್ನೇಹ ಒಂದ್ರಾಗ ತಿಂತೀರಿಲ್ಲ?
ಬೆಳಗ್ಗೆ ಶಾಬಾಷ್.
ಇದು ಸತ್ಯ ಅನ್ಸುತ್ತೆ. ಆತನ ಏ ಏ, ಯಪ್ಪ. ಸಾವ್ಕಾಸ ಎದ್ರಾಗ ಏನೋ ಹೇಳಕ್ ಗೊತ್ತೇ ಆಗೋದು.
ಹೊಸರು ಅಂದ್ರಾಗ ಹಾಕೊಂತ ತಗೊಂತಿದ್ದಿಲ್ಲ ಹೊಸರು ಇಟ್ಟಿಟ್ಟು.
ನಡಿ ಹಂಗ ಬರ್ರಿ.
ಅಕ್ಕನ ಕೈ ಬೆಳೆಸ್ಕೊಂತೀಯ?
ಕ್ಯಾರ ಯಾವ ಇದೆ ಇದೆ ಇದೆ.
ರೊಟ್ಟೆ ಒಂದ್ ಬೆಳೆಸ್ಕೋಬೇಕು, ಇಡೀ 10 ಉಗ್ರು ಬೆಳೆಸ್ಬೇಕ, ಒಂದು ಉಗುರು ಬೆಳೆಸ್ಕೋಬೇಕು ಅಕ್ಕನ ಜೊತೆ.
ಬರ್ರಿ ಫ್ರೆಂಡ್ಸ್.
ಏ, ಅಪ್ಪನ ದೋ एक खाऊ, थोडं थोडं.
ಅಯ್ಯಯ್ಯವ್ವ, ಏಟ್ ಕೊಡ್ತೀರಿ ಎಲ್ಲಿ ಅವಾಗ? ಸ್ವಲ್ಪ ಕೊಡಂತ.
ಅಜ್ಜ ಅಜ್ಜ ಓಂ ಬರ್ರಿ ಬರ್ರಿ ಎಲ್ಲಾರು.
ಏ, ಅವ್ ಕೊಡ್ಬೇಡ್ರಿ, ಅವ್ ಯಾಕೆ ಕೊಡ್ರಿ? ಎಲ್ಲ ಉಲ್ಟಿ. ಏ, ಕೊಟ್ಟು ಕೊಟ್ಟು.
ಅವ್ನು ಯಾರು ಕೊಟ್ಟಾರ ಇದು? ಬೇಡ, ಒಟ್ಟ ಗೋಬಿ ಬೇಡ ಇವತ್ತು. ನೀವು ಒಂದು ಪೀಸ್ ತಿನ್ಬೇಡ.
ಏ, ಉಲ್ಟಿ ಉಲ್ಟಿ ಆಗ ಕೊಟ್ಟು ಕೊಟ್ಟು.
ಇವತ್ತು ಆರಾಮಾಗೈತಿಲ್ಲ, ಮಕ್ಕಳು ಉಲ್ಟಿ ಆಕತೈತಿ, ಅದ್ರಾಗೆಲ್ಲ ಹೊಲಸು ಹೊಲಸು
ನಿಮ್ಮ ಮಮ್ಮಿ ಕೊಡೋದನ್ನ.
ಒಂದೇ ತಿಂದ್ಬಿಡು, ಬೇಡ.
ಇರ್ತೈತಿ.
ಬೇಡ ಅಂದ್ರೆ ಹೂ ಅಂತ ಮಸಾಲೆ ಇರ್ತದ.
ಹ್ಞೂ, ಮಸಾಲೆ ಇರ್ತದಕ್ಕಿ. ದವಾಖಾನಿಗೆ ಹೋಗಿ ಮತ್ತೆ ಇರ್ಲಿಕ್ಕಂದ್ರೆ ನಾಳೆಗೆ ಎರಡು ಸೂಜಿ
ತಿನ್ರಿ.
ಏನು?
ಮಾಡ್ತಾರ.
ಇನ್ನೊಂದ್ ಪ್ಲೇಟ್ ತಂಬ ಸೈತಾ ಆಂಟಿ. ಮತ್ತೆ ನಾವು ಮೂರು ಮಂದಿ ಒಂದೇ ಒಲ್ಲಿ ಬರ್ರಿ.
ಏ ನಂಗೊಲಿವ.
ನಾನು ಒಲ್ಲೆ.
ನೀ ತಿನ್ನು ಮತ್ತ.
ಏನ್ ಬೇಕು? ನೀ ಏನೇನಂತ ಮಾಡ್ತೀನಿ ಮನ್ಯಾಗ?
ನಾ ತಗೋತೀವಿ ನನಗೆ. ಇಲ್ಲ, ಓದ್ತಿಲ್ಲ ಮನೆಗೆ.
ಯವ್ವ ತಾಯಿ, ನಿನ್ ನೋಡಿ ಏನಂದ್ಲ?
ಬೆಳಗದ ಬೆಳಗಿದ್ದಲ್ಲ ನಾನು.
ಯವ್ವ,
ಗಣು, ಕೈ ಮುಗಿತೀನಿ 2 ದಿನ.
ಅಯ್ಯಪ್ಪೋ.
ಏ, ಬೇಡ.
ನಾನೇ ಬಂದ್ಬಿಡ್ತೀನಿ ನಿನ್ ಕೂಡ. ಕರೇನೆ, ಇದೊಂದು ರಿಕ್ವೆಸ್ಟ್.
ಈಗ ಈ ನಿನ್ನಿಲ್ಲಿಂದ ಮಾಡಿದ್ದು ಎಲ್ಲ ವೇಸ್ಟ್. ಅವನು ಮಾರಿ, ಅವನು ಮಾರಿಕಿನ.
ಹೌದಾ ನೀನು? ಅಯ್ಯ, ಮತ್ತೆ ಆ ಕಡೆ ಗಣಪ ಮುಖತಾನ.
ಈಗ ಜರ ನಿಂದಿರಿ, ಈಗ ಇನ್ನ ಸ್ವಲ್ಪ ಟೈಮ್ ಅನ್ಕೊಂಡು.
ಏ ಶಿವಣ್ಣಗ ಶಿವಣ್ಣಗಂದ್ರೆ ಭಾರಿ ಜೀವ.
ಹಾ.
ಇವನ್ ತಳಗ.
ಆಗಣು
ಇಲ್ಲ ಇಲ್ಲ, ಈ ಸೈಡ್.
ಏ ಗಣು, ಶಿವಣ್ಣಗಂದ್ರೆ ಭಾರಿ ಜೀವ.
ಹಾ, ಶಿವಣ್ಣಗ್ ಭಾರಿ.
ಗಾಡಿ ನೀರು ಇಲ್ಲಿ ಎಲ್ಲಿ ಇಡ್ಲಿ?
ನನಗಂತರೂ ಪಂಚಪ್ರಾಣ.
ಶಿವಣ್ಣಗ ನಿನಗ.
ಆಯ್ತಾ?
ಶಿವಣ್ಣಗ ನನಗಂದ್ರೆ ಪಂಚಪ್ರಾಣ ಗಂಗಮ್ಮ.
ಎಲಿ ಬಲಿ.
ಒಂದ್ ಜೋಕ್ಸ್ ಹೇಳೋಣ, ಒಂದ್ ಜೋಕ್ಸ್.
ಹಾ? ಈಗ ಎಷ್ಟು ಜೋಕ್ಸ್ ಹಾಕಂಗಿಲ್ಲ.
ಇಲ್ಲ, ಇದು ಫೋನ್ಯಾಗ ಬರಂತ ಜೋಕ್ಸ್ ಹೇಳ.
ಬೇಡ, ಈಗ ನಂಗ್ ಬರಲಿಲ್ಲ ಜೋಕ್ಸ್.
ಇಲ್ಲ, ಹೇಳು ಹೇಳು.
ನಾಳೆಗೆ ನಾಳೆಗೆ
ನಾಳೆಗೆ ಇಲ್ಲಿ ಲಗುನ ಹೋಗಿ ಏನ್ ಮಾಡ್ತೇವೆ?
ಇಲ್ಲ, ನಾಳೆಗೆ 12 ಒಂದು ಗೊತ್ತು ನನಗೆ.
ಮತ್ತ ಅವ್ರಿಗೆ ಭೇಟಿ ಆಗಲ್ಲ?
ಅವ್ರಿಗೆ ಭೇಟಿಯಾಗ ಗೊತ್ತುಂಟು.
ಆ ಕಡೆ ಇಲ್ಕಲ್ಲಿಂತ ಹೋಗ್ಯಾನ ಡೈರೆಕ್ಟ್ ಸಿಗುತ್ತಾನ ಆ ಕಡೆಲಿಂತಾನು?
ಇಳಕಲ್ ಕಾದ ಇದಕ್ಕೆ ಬಸ್ ಅದ ಇಲ್ಲಿ.
ಇದಕ್ಕೈತೆ. ಹಾಯ್ ಫ್ರೆಂಡ್ಸ್, ನಮ್ಮ ಅಣ್ಣ ನೋಡ್ರಿ ಇಲ್ಲಿ ಸುಸ್ಲಾ ಮಾಡಾಕತ್ತನ್ರಿ.
ಏ ಅದು ಮಾಡಬೇಡ, ಏ ಕೇಳು, ಅದು ಮಾಡಬೇಡ, ಏ ಮಾಡಬೇಡ ಸುರು ಸುರು, ಅದು ಮಾಡಬೇಡ ಸುರು, ಅದು ಮಾಡಬೇಡ. ಬೇಡ ಸುರು
ಎಲ್ಲ ಬಾಕ್ಲ ಮುಚ್ಚಾಕಿ ಇರ್ಲಿ, ನೀ ಬರ್ತೀಯ ಅಂತ ಬಾಕ್ಲ ಮುಚ್ಚಾಕಿ ಸ್ನೇಹ.
ಸುರು, ಅದು ಮಾಡಬೇಡ, ಅದು ಮಾಡಬೇಡ,
ಒಗ್ಗಣಿ ಚೂಚ್ಲ ಏನ್ ಮಾಡಾಕತ್ತೀಯಪ್ಪೋಯ್?
ಇದು ಮಾಡಬೇಡ.
ಇವ್ ಯವ್ವ ಸಿರಿ ಇವ ಓಮ್ ನೋಡಲ್ಲ ಏನ್ ಹಿಡ್ಕೊಂಡ. ಹೊರಗ್ ಹೋಕ್ಕಿಯಾ? ಮೂಗ್ನ್ಯಾಗ ಗೊಂಡಿ ನೋಡಿ ಛೀ.
ಏ ಅದು ಬಿಡು.
ಸ್ನೇಹ ಬಾಕ್ಲ ತೆಗಿ, ಜಳಕ ಮಾಡಿ ಬಂದು.
ಏ ಏನ
ವಾವ್, ಸ್ಮೆಲ್ ಮಾತ್ರ ಸಖತ್ ಬರಾತೈತಿ.
ಸಣ್ಣ ಸಣ್ಣ ಸಣ್ಣ.
ಸುಮ್ಮನೆ ಆತ ಏ ಕೆಟ್ಟ ಹೊಲಸ್ ವಾಸನೆ ಬರಾತೈತಿ. ಇದು ಕರೆ, ಇದು ಕರೆ. ಯಾಕೆ ಜಳಕ ಮಾಡಾತ? ತಡಿ, ಬಾಗ್ಲ ತೆಗಿತಾಳ, ತೆಗಿತಾಳ ತಡಿ. ವಾರೇ ವಾ, ವಾರೇ ವಾ, ಏನು ಹೊಸ ಮನೆ, ಹೊಸ ಫೋನು, ಹೊಸ ಕಾರು, ಹೊಸ ಹೆಂಡತಿ. ವಾ, ಲಡ್ಡು ಬಂದು ಬಾಯಿಗ್ ಬಿತ್ತ. ಗಿರ್ಮಿಟ ತಿರುಗಿಸಂಗ್ ತಿರ್ಸಾತನ್ ಗರ್ರ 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 ಗರ್ರ.
ನಾನು ಬಗ್ಡಿನೇ.
ಏ ಇಲ್ಲ, ಬೊಗಣಿ ತಿರ್ಸ್ತೀನಿ ನಾನು. ನಮ್ಮ ತಮ್ಮ ಹಂಗೆ. ಏ ರೀ
ಚೆನ್ನಾಗಿ ಹಿಡಿಯಲ್ಲ. ಹಾ, ಪಕ್ಕಡ ವೈನಾಗಲ್ಲ
ಇಲ್ಲ
ರೀ. ಸೂಸ್ಲವನ್ನು ನಮ್ಮ ಅಣ್ಣಾಜಿ ಅವರು ಒಗ್ಗರಣೆಯನ್ನು ಹಾಕಿದ್ದಾರೆ.
ತಗೋ, ಏ ತಗೋ, ತಗೋ.
ಈಗ ಬಡ ಬಡ ಪ್ಲೇಟಿಗೆ ಹಾಕೊಂಡು ನಾವು
ಯವ್ವ, ನನ್ ಫೋಟೋ ಹಾಕ್ಬೇಡ ಪ್ಲೀಸ್, ರಿಕ್ವೆಸ್ಟ್ ಮಾಡ್ತೀನಿ ನನಗೆ.
ಈಗ ಮುದ್ದ ಹಿಡಿತೀನಿ ತಡಿ. ಇಲ್ಲ ನೋಡ್ರಿ, ಇವನೇ ನಮ್ಮ ಅಣ್ಣ 6 ಫೂಟ್, 6 ಫೂಟ್ ಅಂತ್ರಿ. ಈಗ ನಾವು ನಾಷ್ಟ ಮಾಡೋಣ ಬರ್ರಿ. ನನ್ನ ಗಂಡೆಗಳು ನೋಡ್ರಿ ಇಲ್ಲಿ.
ನೀ ಎಷ್ಟು ಇಂಚಿದ್ದಿ?
ಪೈಸಾ ಕೊಡ್ತೀನಿ ಇಡಿ. ಇನ್ನೊಂದ್ ಚಪ್ಪಲ್ ಎಲ್ಲ ನೋಡಿ ಮೊದಲು.
ಏ ನಡಿ.
ಆಂಟಿ, ನಾನು ನಂಬರ್ ತಳಗ್ ಬರ್ತಾವ, ಮ್ಯಾಗ್ ಬರ್ತಾವ? 1 2.
ತಳಗ್ ಬರತ್ತವಿಲ್ಲ.
ಹಾ.
ನಡಿ. ನಮ್ಮ ಅಣ್ಣ ಊರಿಗೆ ಹೊಂಟನ್ರಿ. ನಮ್ಮ ಅಣ್ಣನ್ ಕಳಿಸ್ ಬರೋಣ ಅಂತ ಬರ್ರಿ. ಪಾಪ್ರಿ ನಮ್ಮ ಅಣ್ಣ, ಮತ್ತೆ ಯಾವಾಗ ನಮಗ ಭೇಟಿ ಅಕ್ಕನ ಗೊತ್ತಿಲ್ಲ.
ಅಳ್ಬೇಡ ಅಳ್ಬೇಡ ಚುಟ್ಟು ಒಂಟ.
ಚುಟ್ಟಿ ಅಕ್ಕ ನೋಡ್ ಬೈಲ್ ಸರ್, ಒಂಟಿ ಅಳತ್ತ.
ನಾ ಮಸ್ಕಿರಿ ಮಾಡ್ಲಕ್ಕ ಕರೆ ಆಡ್ಲಕತ್ತಿಲ್ಲ. ನಾ ಒಳ ಬರ್ಲೇನ? ಯಪ್ಪೋ, ಆ ಕಡೆ ಹೊಂಟ ನನಗೆ ನೋಡಿ.
ಚುಟ್ಟಿ ಅಕ್ಕ.
ಏ ಸರ ನಿಮ್ಮ ಅಣ್ಣನ ಗಂಡ ಎಂಟಿ ಮನೆ ಹೊಂಟ ನಾನು.
ನಾ ಏನೈತಿ ಎಂಟಿ ಮಾಡಿ ಹೊಂಟಿದ್ದೆ, ಒಟ್ಟು ಹೊಂಟಿದ್ದಿಲ್ಲ ಎಂಟಿಗೆ. ಹಿಂಗೆ ಮಾಡಿ ಚಾಕು ಅಳ್ಬೇಡ. ಏ ಆಕಿ ನಾಳಕತ್ತ ನೋಡಕ್ಕ ಟೆನ್ಷನ್ ನೋಡ ಅಲ್ಲಿಂದ.
ಏಯ್ ನಾಳತ್ತಿಲ್ಲ ಅಂದೆ. ನಾನ್ ನಿನ್ನೆ ಹೋಗತ್, ನಾನ್ ನೀ ಹೋಗತ್ತೆ ಅಂತ ಅದಕ್ಕೆ ಅಳ್ಳಿ. ಆ
ಬಾ, ಚಾ ಕುಡಿ.
तू चला म्हणून मी का रडू?
ಏ ಚಾ ಕುಡಿ.
ಕೊಡ್ತೀನಿ, ಆಯ್ತು ಕೊಡ್ತೀನಿ.
ಏ ಏನಂಜರ ಕುಡಿ ಕುಡಿ ಕುಡಿ, ಸಮಾಧಾನ ಆತ ಕುಡಿ.
ಇಲ್ಲ ಇಲ್ಲ
ಟೆನ್ಷನ್ 11 ಇನ್ನೂ 15 ನಿಮಿಷ
ಟೀ ಟೀಪ ನನಗ.
ಇಲ್ಲ
ತುಂಬ ಬರ್ಲ.
ಕುಡಿ ಕುಡಿ.
ಹಾ, ಏನೋ ಕರ್ದಂಗ ವಾಸನೆ ಬರತ್ತದ.
ಚಹಾ ಕರ್ಸಿ ನಡೆ.
ನಡಿ ಬರ್ಲಾ?
ಹಾ.
ನೀ ಬಟ್ಟೆ ಹೋಗಿ ನೀ ಎಲ್ಲ ಬಾಂಡೆ ತೊಗೊಂಡಿರು, ಬರ್ತೀನಿ ಅಂತ ನೋಡು. ಅನ್ನ ಸಾರು ಮಾಡಿ ಕೊಟ್ಟು ಬರ್ದಾದ್ರ ಲೇಟ್ ಆದ್ರ ಸ್ವಲ್ಪ ಅನ್ನ ಪಿಲ್ಯಾಗ ಅಷ್ಟೇ ಹೋಗಿ ಕೊಟ್ಟು ಬರಕ್ ಬರ್ತಾ.
ಹಲೋ, एक मिनट रुक. ठीक है, चले.
ಬರ್ರಿ, ಬಾಯ್. ಇಲ್ಲಿ ಬಂದ್ವಿ ನೋಡ್ರಿ, ಬಸ್ ಬಂದಂಗ ಆತ್ರಿ. ಗಣ ಬಸ್ ಬಂತು.
हो, सगळं घेऊन येतोय. येतोय मटेरियल. हो हो.
ನೀನು ಓಕೆಯಾ? ಅವನು ಬರ್ತಾನಂತ ನೋಡ್. ಬರ್ತಡಿ ಸದ್. ಬಸ್ ಬಂದ ಬಿಡ್ತು ನೋಡ್ರಿ, ಜಲ್ದಿ ಬಂತು ಬದ ಮಸ್ತ್. ಸಿ ಲೇಟಾಗಿ ಬರೋದಿತ್ತು. ನೀನು ಫೋನ್ಯಾಗ ಮಾತಾಡಕತ್ತಿ.
ಪೇಮೆಂಟ್ ಸಲಿಗೆ ವಾಟರ್. ಏಯ್
ಕೈ ಮಾಡ, ಕೈ ಮಾಡ. ವಾವ್, ಶಬಾಷ್, ತುಂಬದು ಚಲೋ ಆತು, ಚಲೋ ಆತು. ಈ ಕಡೆ ಹಂಗ ಗಾಡಿ ಬರ ಓಡೋಕರನ.
ಗಾಡಿ ಗಾಡಿ ಬರಬೇಕು.
ಹಾ, ಕೊಡು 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 ಗಣ. ಈಗ ಮತ್ತೊಂದಿಷ್ಟು ಲೇಟ್ ಆಗುತ್ತೆ ಈಗ ಇನ್ನೊಂದು ಬಸ್ ಬರಾಕ್.
ಆಯ್ತು.
ಶಿಕ್ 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 ಆಡ್ ನೋಡ್ರಿ ಇಲ್ಲಿ, ಆಡ್ ಹೆಂಗ್ ಬರಾತ. ನಮ್ಮ ಓಣ್ಯಾನ ಆಡೆ ನೋಡು ಗಣ.
ಏ ಅಲ್ಲಿ ಅಲ್ಲಿ ದಾಟ್ ಗರ್ದಿ ಯಾಕೆ ಬರ್ತದೆ ಬಸ್?
ಊರಾಗ
ಅದೇ ನಾವು ದೊಡ್ಡ
ನಾಲ್ತಳ್ಳಿಂದ ಬರಲ್ಲ ಅದು, ಮುಂದ್ ನಾರಾಯಣಪುರ್ಲಿಂದ ಬರ್ತದ. ಅಲ್ಲೆಲ್ಲ ಮೂರ್ ಹಳ್ಳಿ ಬರ್ತದ ಸಣ್ಣ ಸಣ್ಣ.
ಹಾಂ, ಅಲ್ಲಿ
ಎಲ್ಲ ಬಾಗ್ ಹೊಕ್ಕಿದಿ, ಬೇಕಾಗಿಲ್ಲ.
ಎಲ್ಲಿಗೆ ಬಂತಿ? ಹಾ, ಬಿತ್ತಿ ನೋಡಿ ನಿನಗ.
ಹೆಂಗೈತ್ ನೋಡ್ರಿ APMC ವಾತಾವರಣ. ಹ್ಮ್
ಓ ಸರು ಇವಾಗ.
ಹ್ಮ್ ಏ ಶ್ರೀ ಅಂಬಾ ಆಯ್ತದದು. ಬಾ ಬಾ ಈ ಕಡೆ ಬಾ. ಹಾ ಬಂದೆ ಬಂದೆ, ನಡಿ ಶ್ರೀ, ಆಯ್ ಕರಕತ್ತ ನಡಿ. ಏ ಓಮ್ ಚಲ್ ರೀ ಅಂಬಾ ಆಯಗರು, ಚಲ್ ಚಲ್ ಐಸ ಚಲ್ ಚಲ್ ನಡಿ ಶ್ರೀ, ಚಲ್ ರೇ ಚಲ್ ರೇ, ಪಟ್ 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 ಚಲ್ ಚಲ್ ಆಗೆ ಚಲೋ. ಅಂಬಾ ಆಕರ ಇಸ್ಕೋ ಆಕರ್ ಓಮುಕೋ ಆಕರ್ ಚಲ್ ನಡಿ ಶ್ರೀ. ಎಷ್ಟ್ ಚಂದ ಬ್ಯಾಕ್ಗ್ರೌಂಡ್ ಭಾಳ ಚಂದ ಕಾಣತ್ತದ ನೋಡ್ರಿ. ಓ ಬ್ಯೂಟಿಫುಲ್. ಚಲೋ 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 ಚಲೋ.
ಏ ಆಯ್ತದೋ ಯಪ್ಪದು ನಡಿ. ಆ ಛೇ ಛೇ ಛೇ, ಗೋಟ್ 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 ಗೋಟ್, ಛೇ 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 ಛೇ. ಅಮ್ಮ ಹಾ ಕರೇಗಾ वो पकड़ेगा तेरे को. ಬಾ ಬಾ ಓಮ ಬಾ.
ಟೇಕ್ it take it ಅಂತ ಕರೀತೀರ.
ಟಿಕೆಟ್ ಟಿಕೆಟ್ ಆಲೋಚನೆ.
ಅಲ್ಲಕ್ಕೆ ಸರಿ.
Take it take it take it take it take it.
ಆ ಹುಡುಗ ಒಂದ್ಸಲ.
ಮಮ್ಮ ಮಹ ಮಮ್ಮ.
ನೀ ತಿರ್ಗ್ಯಾಡ್ಬಾರ್ದು ಓಮು, ನೀನು ಎಲ್ಲಿ ನನಗೆ ಟೆನ್ಷನ್ ಕೊಡ್ತೇನಪ್ಪ. ಯಪ್ಪ ಮಕ್ಕೋಬೇಕಪ್ಪ ಒಂದ್ ಸ್ವಲ್ಪ. ಬಂದಿದ್ದಿ ಬಂದಿದ್ದಿ ಮಕ್ಕೊಂಡೇ ಇಲ್ಲ, ಮತ್ತೆ ಜಜ್ಕೊಳಕತ್ತಿದಿ ಈಗ.
ಓ ಲೇ ಲೇ ಡುಮ್ಮಿ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ಜಗದಲ್ಲಿ ಅಲಗಿನ ಗೆರೆಯಂತೆ.
ಏ ಏ ಬಂದ ಅವನ್ ತಾಲಿ ನನ್ನ ತಾಲಿ ಎತ್ತಿತ್ತಾಗ ಅದು.
ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ಜಗದಲ್ಲಿ ನಗುವಿನ ದೊರೆಯಂತೆ.
ಏ ಇಲ್ಲಿ ಬಾ ಶ್ರೀ. ಏ ಏ
ಜೇನುಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಏ ಶ್ರೀ. ಏ ಏ ಏ ಏ
ಟೇಕ್ it Pushpavati. ಟಾ ಡಾ ಡಾನ್ ಟಾ ಡಾ ಡಾನ್ ಟಾನ್ ಟಾನ್ ಟಾ.
ತೇಲಕ್ ಡಾಲು ತೇಲಕ್ ಡಾಲು ಅದನ್ನ ತಾಲಿ ಕೈಯಾಗ ಫೋಟೋ ತೆಗೀರಿ.
ಸಿರಿ ಸಿರಿ. ಈಗ ನಾನು ಸಂಜೆ ಟೈಮ್ದಾಗ ಲಾಗ ಸ್ಟಾರ್ಟ್ ಮಾಡ್ಕೊತಾ ಹೊಂಟೀನಿ. ಎಲ್ಲರೂ ಮಸ್ತಾಗಿ ಸೂಪರಾಗಿ ರೆಡಿ ಆಗೀವ್ರಿ. ಹೂವು ಇಟ್ಕೊಂಡಿನಿ, ಅಷ್ಟೊಂದೇನು ಚಂದ ಕಾಣಲ್ಲ ಅಂತ ಅನ್ಕೋತೀನಿ. ಯಾಕೆ ರೆಡಿ ಆಗೀವಿ ಅಂತ ಹೇಳಿ ನಾನು ಹಿಂದಗಡೆ ನಿಮ್ಗೆ ತೋರಿಸ್ತೀನಿ. ನಮ್ಮ ಓಂ ಪುಟ ಆಯ್ತು, ಶ್ರೀ ಪುಟ ಆಯಿತು, ಬಿಲ್ಲು ಪ್ರತಿಯೊಬ್ಬರು ರೆಡಿ ಆಗಿದ್ದಾರೆ. ನಮ್ಮ ಸವಿತಕ್ಕ ಕೂಡ, ಸೃಷ್ಟಿ ಕೂಡ. ಬರ್ರಿ, ಅವ್ರ ಕಡೆನೇ ಮಾತಾಡ್ಕೊತಾ ಹೊಂಟೀನಿ ನಾನು. ಏ ಏ, ಓಮ್ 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 ಸಿರಿ, ನಾ ಓಮನ್ ಫೋಟೋ ತೆಗದ್ನಿ, ನಿನ್ ಫೋಟೋ ತೆಗಿಲಿಲ್ಲ ನಾನು. ನಾನು ಬನ್ನಿ, ತಡಿ ತಡಿ, ನಾನು ಬರ್ತೀನಿ. ಗಾಡಿ ಗಾಡಿ ಬರ್ಬಾರ್ದು ತಮ್ಮ.
ಕಟ್ಟದೆ ಅಂದ್ರ
ಸುಟ್ಟಿ ಇನ್ನೊಮ್ಮೆ ತೆಗಿಲ್ಲ ಮೂರು ಬಂದಿದ್ದು.
ಅದ್ರಾಗ.
ಹ್ಞೂ, ಅದ್ರಾಗೈತಿ.
ಏ ಏ ಏ ಏ
ಶ್ರೀ ಮುಂದೆ ಹೋಗಂಗಿಲ್ಲ ಅಪ್ಪಾಜಿ. ತಡಿ.
ನಾ ಏ ಚಿ.
ಏ, ನೌಕರಿ, ನೌಕರಿ.
ಇಲ್ಲಿ ಕುಂಡಿರ್ತೇಪ್ಪ.
ನಮ್ಮ ಓಮ್ ಹಂಗ್ ರೆಡಿ ಆಗ್ಯಾನ್ರಿ. ನಮ್ ಚುಟ್ಟಿ ಈ ತರ ರೆಡಿ ಆಗ್ಯಾಳ.
ಕುಂಡ್ರಿ.
ಆಯ್ತನು ಉಲ್ಟಿ ಆತು?
ಇಲ್ಲ.
ಇಲ್ಲ ಆಗಲ್ಲ ಪಿಲ್ಲು,
ಹಾಕಿನಲ್ಲ ಕುಂಡ್ಯಾಗ ನೋಡಲ್ಲ ಅವನು.
ನೀ ಹಂಗ ಅನ್ಕೋಬೇಡ ಪಿಲ್ಲು, ಆಗಲ್ಲ ಹಂಗ ಅನ್ಕೋಬೇಡ ಪಿಲ್ಲುಗ್ರಿ. ಉಲ್ಟಿಗೆ ಹಾಕತ್ಬಿಟ್ಟದ, ಹಂಗಾಗಿ ನಾವು ಸೈಲೆನ್ ಹಚ್ಚಿಸ್ಕೊಂಡ್ ಬಂದೀವಿ. ಕಮ್ಮ ಆಗ್ಯದ ಖರೆ. ಹಾ ತಾ. ತಾ ಕಮ್ಮ ಆಗ್ಯದ ಖರೆ. ಅವಾಗ ಅನ್ಸಾಕತೈತಿ ಒಟ್ಟು ಹಿಂಗ್ ಉಲ್ಟಿ ಆಗತ್ ನನಗ್, ಉಲ್ಟಿ ಆಗತ್ ನನಗ ಅಂತೇಳಿ.
ಏ ಡುಮ್ಮಿ.
ಹಂಗಾಗಿ ಒಂಥರ ಸಂಕಟ ಮಾಡ್ಕೊಂಡಂಗ ಮಾಡ್ಕೋತಾನ.
ಬಾಯಾಗ ಚುಟ್ಟಿ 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 ಕಲ್ಲಾಕೋಣ ಅಂತ ನೋಡ್ ಬಾಯ್.
ಏ ಓಮೋ,
ಬಾಯ್ ಹಾಕೊಂಡ್ ಚರಂಡಿ ಹೋಗಿತ್ತ ನಾವು.
ನಮ್ ಚುಟ್ಟು ನೋಡ್ರಿ ಈ ತರ ರೆಡಿ ಈಗ.
ಮಾಡಾಕ್ತಾರೆ.
ಚುಟ್ಟು ನೋಡ್ರಿ, ನಮ್ ಸ್ನೇಹ ನೋಡ್ರಿ.
ಸುಟ್ಟ ಆಂಟಿ.
ಸ್ನೇಹ ನನ್ನೊಂದ್ ಇಟ್ಕ ತೆಗಿ. ಎಲ್ಲ ಸ್ನೇಹ ಚುಟ್ಟಿ ಏನಿದ್ರಿ?
ರೀ ಅಲ್ಲಿ ತೆಗ್ಗಿನ ಹೋಗಿ ತಳಗ ಇಳಿತೀನಿ
ತೆಗಿಲಿ ಫೋಟೋ.
ಬೇಡವಾ?
ನೀನು.
ಆಗೇಳು ತೋರ್ಸು.
ಆಡಾಡಬೇಡ ಅಲ್ಲಿ.
ಆಗೇಳು.
ಯಾವ ಫೋಟೋ?
ಸ್ನೇಹ ಹೆಂಗ್ ಹಿಡಿತೀನಿ ವಿಡಿಯೋ ಮಾಡ್ತೀನಿ ನಾನ್ ಹೆಂಗ್ ಕಾಣತ್ತೀನಿ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ತಕ ತೋರ್ಸ. ಓಯ್ ಓಯ್.
ಮೊಬೈಲ್ ತಂದಿಲ್ಲ ನೀನು? ತುಜಿ ಡಿಂಪಲ್ ಮಾಡು.
ಏಕ ನಂಬರ್ ತುಜಿ ಕಂಬರ್.
ಏಕ್ ನಂಬರ್ ತುಜ್ ಕಂಬರ್.
ನಾನೇ ಕ್ಯಾಕಡೆ ತಕೊಂಡ್ಯಾ?
ಏ ಸ್ನೇಹ, ಮೊಬೈಲ್ ತಾ ಇಲ್ಲಿ. ಆ ಮುಂದೆ ಯಾಕೆ ತಂದಿ?
ए मी कुठं आणले यार तुझं आहे.
ಅದೇ.
ಏ ನೀರ್ ಬರಕತ್ತಾವ.
ಅಕ್ಕ ಹಾಡಾನು ಕುಂದ್ರಸ್ಬೋದು.
ಈಗ ಡುಮ್ಮೊಂದು ಬಾರಿ ಬಂದಿತ್ತು.
ಕುಡ ನೀರ್ ಬಂದು ಏನ್ ಮಾತಾಳಿ?
ಛೀ ಬುವಾರೆ ರೇ ಉದರ್. ಹಾ
ಕುಡ ನೀರ್ ಬಂದು.
ಯಾಕ ನಮ್ದು ಇಡ.
ಇಲ್ಲ, ಅವ್ರ ಗಾಡಿ ತೊಳೆದಾರ. ನೀರ್ ಮನೇಲಿ ಚಾಲು ಮಾಡ್ಯಾರ. ಎಲ್ಲಾರ್ಗು ಹಿಡ್ದಿ ಸ್ನೇಹ ಶ್ರೀ ನಿನಗೆ ಇದಕ್ಕನ ಬೈದು.
ಚುಟ್ಟಕ್ಕ ಆಂಟಿ ಎಲ್ಲರಿಗೂ ಹಿಡ್ದೀನಿ.
ಏ ನಡ್ರಿ ಸಿದ್ಧಾರ್ಥ ಕಡೆ ಹೋಗ್ ನಡ್ರಿ, ಎಲ್ಲ ಹೊಲ್ಸತ್ತಾರ ನೀವು.
ಚುಟ್ಟಕ್ಕ ನಂದು ನಿಂದು ಹಾಡ ಇಡ.
ನಡ್ರಿ. ಸೃಷ್ಟಿ ಹೋಗಮ್ ನಡ್ರಿ ಸಾಕು. ಹಾ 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 ನಮ್ಮ ಮನೆ ಇರೋದು ಅಲ್ಲಿ ರೀ.
ಹಾ, ಸ್ಟಾಪ್ ಮಾಡ್ತಾನೆ ನಡಿ. ಹಾ, ಟಾಟಾ.
ತಡಿ ತಡಿ, ಹಿಡ್ಕೋ ಸೃಷ್ಟಿ. ಸ್ನೇಹ ಮೊಬೈಲ್ ಹಿಡ್ಕೋ, ನನ್ನ ಮೊಬೈಲ್ ವಿಡಿಯೋ ಮಾಡಂಗೆ.
ಸೃಷ್ಟಿ ಸರಿ, ಈ ಕಡೆ ಬಾ.
ಹಾ
ಚಸ್ಮಾ ಹಾಕೋ.
ಏ ಬರಲ್ಲ, ಆಗಲ್ಲ ಆಗಲ್ಲ, ಇಲ್ಲಿ ನಿಮ್ಮ ಅತ್ತೆ ಆಗಲ್ಲ ಆಗಲ್ಲ. ಬ್ಯಾಡ, ಹೊತ್ಕೊಂಡ್ ನಡಿ, ಬರ್ತೀನಿ. ಹಾ ಮಾಡ್ ನೀ ಮಾಡ್.
ಸರಿ ಸರ್, ಈ ಕಡೆ ಬರ್ತೀನಿ.
ಅಂಟಿದು ಎರಡು ಸಲ ಅದ ಹಾಡ ಇನ್.
ಇಲ್ಲ, ಮಸ್ತ್ ಚಂದ ಬಂತ ಇಲ್ಲಿ. ಬ್ಯಾಕ್ಗ್ರೌಂಡ್ ಮಸ್ತ್ ಐತಿ. ಮನಿಗಿನಿ ಬಾರಿ ಬಂದೈತಿ. ಮಸ್ತ್ ಬಂದೈತಿಲ್ಲ ಅದು.
ಇಲ್ಲೇ ಬರ್ರಿ ಬರ್ರಿ. ಯವ್ವ ಸರಿ.
ಏನ್ರಿ ಮಾಡ ನಿಂತು ಮಾಡೋಣ ಸ್ವಲ್ಪ.
ಏ ಶ್ರೀ ಅಂಬಾ ಆಯ್ತದದು. ಬಾ ಬಾ ಈ ಕಡೆ ಬಾ. ಹಾ ಬಂದೆ ಬಂದೆ, ನಡಿ ಶ್ರೀ, ಆಯ್ ಕರಕತ್ತ ನಡಿ. ಏ ಓಮ್ ಚಲ್ ರೀ ಅಂಬಾ ಆಯಗರು, ಚಲ್ ಚಲ್ ಐಸ ಚಲ್ ಚಲ್ ನಡಿ ಶ್ರೀ, ಚಲ್ ರೇ ಚಲ್ ರೇ, ಪಟ್ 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 ಚಲ್ ಚಲ್ ಆಗೆ ಚಲೋ. ಅಂಬಾ ಆಕರ ಇಸ್ಕೋ ಆಕರ್ ಓಮುಕೋ ಆಕರ್ ಚಲ್ ನಡಿ ಶ್ರೀ. ಎಷ್ಟ್ ಚಂದ ಬ್ಯಾಕ್ಗ್ರೌಂಡ್ ಭಾಳ ಚಂದ ಕಾಣತ್ತದ ನೋಡ್ರಿ. ಓ ಬ್ಯೂಟಿಫುಲ್. ಚಲೋ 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 ಚಲೋ. ಏ ಆಯ್ತದೋ ಯಪ್ಪದು ನಡಿ. ಆ ಚೇ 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 ಗೋಟ್ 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 ಚೇ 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 ಚೇ. अम्मा हाँ करेगा वो पकड़ेगा तेरे को. बा बा ओम बा.
ಟೇಕ್ it take it ಅಂತ ಕರೀತಾರೆ. ಹಾ, ಅಲ್ಲಕ್ಕೆ ಸರಿ. ಅವನು ಒಂದ್ಸಲ
मम्मा महा मम्मा.
ನೀ ತಿರ್ಗ್ಯಾಡ್ಬಾರ್ದು ಅವ್ವ, ನೀನು ಎಲ್ಲಿ ನನಗೆ ಟೆನ್ಷನ್ ಕೊಡ್ತೇನಪ್ಪ. ಯಪ್ಪ ಮಕ್ಕೋಬೇಕಪ್ಪ ಒಂದ್ ಸ್ವಲ್ಪ. ಬಂದಿದ್ದಿ ಬಂದಿದ್ದಿ ಮಕ್ಕೊಂಡೇ ಇಲ್ಲ, ಮತ್ತೆ ಜಜ್ಕೊಳಕತ್ತಿದಿ ಈಗ.
ಓ ಲೇ.
ಲೇ ಡುಮ್ಮಿ.
ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ಜಗದಲ್ಲಿ ಅಲಗಿನ ಗೆರೆಯಂತೆ.
ಏ ಏ ಬಂದ. ಅವನ್ ತಾಲಿ ನನ್ನ ತಾಲಿ ಎತ್ತಿತ್ತಾಗ ಇಬ್ರು.
ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ಜಗದಲ್ಲಿ ನಗುವಿನ ದೊರೆಯಂತೆ.
ಏ ಇಲ್ಲಿ ಬಾ ಶ್ರೀ.
ಜೇನುಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಏ ಶ್ರೀ.
ಟೇಕ್ it Pushpavati. ಟಾ ಡಾ ಡಾ ಟಾ ಡಾ ಟಾ ಟಾ ಟಾ.
ಶೈಲಕ್ ನಾಲು ಅದನ್ನ ತಾಲಿ ಕೈಯಾಗ ಫೋಟೋ ತೆಗೀರಿ.
ಸಿರಿ ಸಿರಿ
ಯಾಕೋ ಒಂದೊಂದು ಇದು ಹತ್ತಿರ್ತಾವು ಸೃಷ್ಟಿ ನೀನು ಹಿಂದಕ್ಕೆ ಸರ್ ನೀವು ಇನ್ನೊಂದು ಸ್ವಲ್ಪ.
देखो, ಸ್ವಲ್ಪ ಸೈಡಿಗೆ ಅಷ್ಟೇ ಅರ್ಧ.
Birthday, happy birthday
To you, happy birthday to you, happy birthday to you dear
happy birthday
ಬಿಡು ಬಿಡು, ಏನಾಗಲ್ಲ, ಅದೇ ಬ್ಲಾಸ್ಟ್ ಆಗ.
Srushti.
birthday to you. Happy birthday to you.
slow ಹೋಗಿತೈತೆ ನೋಡದು.
ಹೋಗಪ್ಪ, ನೀನು ಹೋಗ.
ಆರತಿ ಮಾಡ್ರಿ ಮೊದಲ. ಒಂದು ಟವೆಲ್ ತಂದು ಕೊಡ್ರಿ, ನಮ್ ಕುದಿ ಭಾಳ.
ಹೌದಾ?
ಖರ್ಚಿಪ್ ತಂದಿಲ್ಲ ನಾನು.
ನಾ ತಂದೆ ಇಲ್ಲ ಹಂಗ.
ಓ मामा, मामा बोलने का, अप्पा नहीं है, मामा.
ಆಂಟಿ ಅಡಿಗೆ ಎಂತ ಬರ್ತದೆ?
ಹ್ಞೂ.
ಅವರು ಪಕ್ಕ ಮಾತಾಡ್ತಾರೆ ನಮ್ಗೆ.
ನಂಗು.
ಇದೊಂದು ಗಂಗಾಡ
ಸ್ಮೈಲ್.
ಸರಿ.
ನಿನ್
ಆ ಕಡೆ ಮಾಡ್ಬೇಕು.
ಮಮ್ಮಿ ಪಪ್ಪ ಕ್ರೀಮ್ ಹಾಕ್ತ ಗೊತ್ತಿತ್ತ.
ನಿಂದ್ರ ಬಿಡ್ರಿ ಅಂದ್ರೆ.
ಅದು ನಿಮ್ಮ ಅಪ್ಪ ಅದು ಹೊಸ ಕೇಕ್ ಆರ್ಡರ್ ಮಾಡಿರ್ತಾರ, ಭಾಳ ಹಾಕಿರ್ತಾರೆ.
ನನ್ನ ಬರ್ಡೇ ಕ್ರೀಮ್ ಬಂದಿತ್ತು.
ಅದೆಲ್ಲ ಫ್ರೆಶ್ ಕೇಕ್ ಎಲ್ಲ.
ಐಸ್ ಕೇಕ್, ನಾವು ರಾತ್ರಿ ಐಸ್ ಕೇಕೆ ತರಿಸಿದ್ವಿ.
ಹ್ಞೂ.
ನಾ ಚಾಕ್ಲೇಟ್ ಕೇಕ್ ಇಷ್ಟ.
ನಾ ಕಂಪಲ್ಸರಿ ನಾವು ವರ್ಷ ಎಲ್ಲ ಬರ್ತಾವೆ.
ಫ್ಲವರ್
ಹ್ಮ್.
ಅಮ್ಮು ನೋಡ.
ಆಮೇಲೆ ಫ್ಲವರ್
ಬಾಳಿ ಹೂವ. ನೀನು ಶಾಣೆ ಅದೆಯಲ್ಲ ಗುಂಡು, ನೀನು ಶಾಣೆ ಅದಿಲ್ಲ.
ಹಿಂಗಾಗಿ ನಾವು ಸೀರೆ ಬ್ಯಾಡ
ನಿನ್ನ ಹೆಸರೇನು?
ಇಲ್ಲ, ಡ್ರೆಸ್ ಬರ್ತಡೇ ಕಾರ್ ಈಗ ಡ್ರೆಸ್ ನಡೀತದೆ.
ತರುಣ.
ತರುಣ. ಅಕ್ಕನ ಹೆಸರು?
ಶ್ರೇಯಾ.
ಆ
ಮನ್ಯಾಗ ಇತ್ತು ಒಂದು ಅನ್ನ ಮಮ್ಮಿ
ಶ್ರೇಯಾ.
ಶ್ರೇಯಾ ತರುಣ.
ಸೀರೆ ಕಳ್ಸಂದ್ರೆ ಇಷ್ಟು ವರ್ಷ ಸೀರೆ ತುತ್ತ ಬ್ಯಾಡ ಅಂದೆ ನಾನು.
ಪಪ್ಪನ ಹೆಸರು
ಡ್ರೆಸ್ ಆದ ಈಗ ಲಘು ಉಡ್ತಾವ.
ಅವು ಈಗ ಎಲ್ಲ ಚಾರ್ಜಸ್ ಸೀರೆ ಕೊಟ್ಟಿರ್ತಾರ, ಈಗ ಇಂಥ ಬ್ಯಾಡ
ಸಂಗುವ.
ಸಂತೋಷ.
ಅಂದೆ ನಾನು.
ಸಂತೋಷ.
ಸ್ನೇಹ ಬಾ, ನೀ ಒಂದಿಟ್ಟು ಕೈ ಹಿಡ್ಬಾ.
ಹ್ಞೂ
ಅಲ್ಲಿ ಹಂಗೆ ಮಾಡ್ತಾರ ಕೊಡು ಅದು.
ನಾವು ನಾವು ಡೆಲ್ಲಿನಾಗಿರ್ತೇವೆ.
ನೀವು ಒಂದು ಬರ್ರಿ, ನಾಲ್ಕು ಮಂದಿ ಆಯ್ತಲ್ಲ.
ಇದನ್ನ ಇಷ್ಟೇ.
ಹ್ಞೂ ಚಲೋ. ನಾ ಏನು ಮಾಡೋದು ಬೇಡ ಅದಿಲ್ಲ. ಹ್ಞೂ.
ಇಷ್ಟೇ ಕೈ ನಾ ಬೆಳಗ್ತೀನಿ.
ಮಮ್ಮಿ.
ಸರಿ, ಬೆಳಗ್ತೀಯಮ್ಮ?
ಹ್ಞೂ, ಬೇಡ.
ನೀವು ಹೋಗಮ್ಮಿ, ಅಂಟಿ ಕೂಡ ಹಿಡ್ಕೊ ಹೋಗು ಅಷ್ಟೇ.
ಬಾ, ಹಿಡ್ಕೊ ಬಾ, ನಾ ಹಿಡಿತೀನಿ, ಹಿಡ್ಕೊ ಆಂಟಿ ಕೂಡ.
ಸೈಡಿಗೆ ಹೋಗು, ಅಂಟಿ ತಲೆ ಹೋಗು.
ಏ तू नहीं जा रे पप्पा है बघ पप्पा पप्पा.
ಇಲ್ಲ ಬೆಳಗಾವದಾಗ ಇಬ್ಬಿಬ್ರು ಗಂಡ ಹೆಂಡತಿ ಮಾಡ್ತಾರ. ಅದು ನಮ್ಮ ಊರ್ನಾಗ ಇರ್ತೈತಿ.
ಏ ಮೊನ್ನಿನ ಜಗ್ಗ ಮಂದಿ ಜೋಡಿ ಆಗಿರ ಬೆಳಗಾಕ್ಯಾನ ಸಣ್ಣ ಪುಟ್ಟ.
ಅಕ್ಕನ ಮಗಳಿಂದ ತರು ಬಾ.
ಫೋನ್.
ಇಲ್ಲಿ ಈ ಕಡೆ ಬಾ, ಈ ಕಡೆ ಬಾ.
ಹೋಗ್ ಸ್ನೇಹ, ನೀನು ಹೋಗು.
ಸರಿ ಸುಮ್ಮನೆ.
ಈ ಕಡೆ ಹೋಗು, ಅವು ಈ ಕಡೆ ಹೋಗು.
ಚಿಲ್ಲಿ ಪಿಲ್ಲಿ.
ಚಿಲ್ಲಿ ಪಿಲ್ಲಿ ನಾಲ್ಕರ ಇಟ್ಟ ಹಿಡಿದು ನೋಡವ್, ಏನು ಮಾಡಿಲ್ಲ.
ಈ ಕಡೆ ಬಾ ಹುಡುಗರು ಹುಡುಗರು ಸರ್.
ಅಪ್ಪ ಯಾಕಾರ ಅವ್ನ್ ಹ್ಞೂ.
ಈ ಕಡೆ ನೋಡ್ರಿ.
ತೋರಿಸ್ತೀನಿ ಆಮೇಲೆ ತೋರಿಸ್ತೀನಿ.
ತೆಗದಿಲ್ಲವಿ.
ಹೇಳ್ತಾರ ನಮ್ಮ ಪಕ್ಕ.
ಗುಂಡ ಮಾಮ ಮನ್ಯಾಗ ತೋರಿಸ್ತಲ್ಲ.
ಹೌದ್ ಮತ್ತೆ.
ಹೋಗ್ ಆಚೆ ಕಡೆ ಹೋಗು.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ನೀವು ಇಲ್ಲಿಂದ್ರ ಬರ್ರಿ, ನೀವು ಇಲ್ಲಿಂದ್ರಿ. ಅಲ್ಲಿ ಕಾಕಾ ಆಂಟಿ ಏನ್ ಮಾಡ್ತಾರ ನೋಡ್ರಿ ಅಲ್ಲಿ.
ಅಪ್ಪಿ.
ಮಾಮ ಮಾಮ ಅಕ್ಕ ಏನ್ ಮಾಡ್ತಾರೆ?
ಕೈ ಹಿಡೀರಿ.
ಅಯ್ಯೋ, ಅಯ್ಯೋ, ಅಯ್ಯೋ.
ಈ ಕಡೆ ನೋಡ್ರಿ.
ಇವತ್ತು ಹಿಡ್ದ ಕೈ ಒಟ್ಟ ಬಿಡ್ಬಾರ್ದು.
ಏವ್ವಾರೇ ನೋಡಿ ಹೆಂಗೈತ್ ನಮ್ ತಂಗಿ. ಏ, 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 ಹ್ಞೂ, ಹ್ಯಾಪಿ ಬರ್ಡೇ ಕರ್, happy birthday, happy birthday Happy birthday to you.
to you. My dear Chuttu.
ದಿನ ಒಂದ್ ಬರ್ತಡೇ ಕೂತಿದ್ದೆ ಅನ್ನಕ್ಕೆ.
Happy birthday.
God bless you ಅನ್ನಮ್ಮ.
ತಾನು ಬಾಯ್ ತೆಗಿತಾನ, ತೆಗಿಬೇಕಾಗಿತ್ತಪ್ಪ ಯಾವಾಗ ನೀನು.
ಇಲ್ರ ಆ ವಾರ ತಿನ್ನಂದಿರಲ್ಲ.
ಅಪ್ಪ.
ನೀ ತಿನ್ ಬೇಡ.
ಒಟ್ಟು ತಿರ್ಬಿಡು ನೀನು, ಬಿಡ್ಬೇಡ.
ಈ ಕಡೆ ನೋಡ್ರಿ, ಈ ಕಡೆ ನೋಡಿ ಸ್ವಲ್ಪ ನೋಡ್ರಿ. ತಿನ್ಸ್ಬಿಡಿ, ಹಾಕ್ಬಿಡು ಒಟ್ಟು.
ಆರ್ ಆಂಟಿ.
ಬಡ್ದು ಬಡ್ದು ಬಡ್ದು, ಕೈ ಒರ್ಸು, ಕೈ ಒರ್ಸು.
ಹಾ ಆಯ್ತಾ.
ತಿಂದಾಳ, ಏನ್ ಬಿಡ್ಲಿಲ್ಲ ಮಗ.
ತಿನ್ಸೋದ್ ಬೇಡ, ನೀನೇ ತಿಂದ.
ಅವನೇನ್ ಮಗ ಬಿಡ್ಲಿಲ್ಲ, ತಿಂದ. ಪ್ರಿಯಾಂಕಾ ಬರ್ರಿ.
ಪ್ರಿಯಾಂಕ ಬಾ.
ತೋ ದೋಸ್ತ.
ಏ ಶ್ರೀ.
ಸರಿ, ಹಿಂದಕ್ಕೆ ಸರಿ, ನಾ ಕೊಡ್ತೀನಿ ಸರ್ ಹಿಂದಾಗ ನೀನು.
ನಾ ಮೊನ್ನೆ ಗಟ್ಟಿ ಮಾಡಿದ್ರ.
ಅಮ್ಮ ಇದ್ರಾಗ ಬಿಡ್ಲ್ಯಾ? ಸರಿ ಅಪ್ಪಿ.
ಏ ಶ್ರೀ,
ಅಲ್ಲ.
ಇಲ್ಲಿ ಕಾಕ ಹೆಂಗ್ ತೆಗಿತಾನ ನೋಡ್ಬಾಪಿ.
ಬಾಯ್.
ಫೋಟೋ ತೆಗಿ. ಇವನು ಶಾಣೆ ಅದಾನಪ್ಪ, ಇವನು ಫೋಟೋ ತೆಗಿತಾನ. ಏ ಏ.
ಶ್ರೀ ಶ್ರೀ ಶ್ರೀ.
ಹಿಂದಗಡೆ ಉಳಿತದ ಎಷ್ಟಕ್ಕೊಂದ ನಾವು ಮಾಡ್ತೀವಿ ಸಂಜೆಗ್ ಬಾ.
ಇದನ್ನು ಏನು ಕೇಕ್ ಅಂತಿರಲ್ಲ ಅದಾನು?
ಅಲ್ಲ ಐಸ್
ಬರ್ರಿ ಬರ್ರಿ, ನೀವು ಬರ್ರಿ.
ಹೋಲಿ ಇಬ್ಬಿಬ್ರು ಆ ಕಡೆ ಈ ಕಡೆ ಬಾ ಪ್ರಿಯಾಂಕಾ.
ಇಲ್ಲ, ಓದ್ತಿಲ್ಲ ಮನೆಗೆ.
ಯವ್ವ ತಾಯಿ.
ನೀನ್ ನೋಡಿ ಏನಂದ್ಲ?
ಬೆಳಗದ. ಬೆಳಗಿದ್ದಲ್ಲ ನಾ.
ಗಣು, ಕೈ ಮುಗಿತೀನಿ ನಾನೇ 2 ದಿನ ಇದ್ದು.
ಏನು? ಏ ಬೇಡ.
ನಾನೇ ಬಂದ್ಬಿಡ್ತೀನಿ ನಿನ್ ಕೂಡ ಕರೇನೆ. ಇದೊಂದು ರಿಕ್ವೆಸ್ಟ್.
ಈ ನಿನ್ನಿಲ್ಲಿಂದ ಮಾಡಿದ್ದು ಎಲ್ಲ ವೇಸ್ಟ್. ಅವನು
ಹೋಗ ನೀನು.
ಮಾರಿಕಿನ.
ಅಯ್ಯ, ಮತ್ತೆ ಆ ಕಡೆ ಗಣಪ ಮುಖತಾನ.
ಈಗ ಜರ ನಿಂದಿರಿ, ಈಗ ಇನ್ನ ಸ್ವಲ್ಪ ಟೈಮ್ ಅನ್ಕೊಂಡು.
ಏ ಶಿವಣ್ಣಗಂದ್ರೆ ಭಾರಿ ಜೀವ.
ಹಾ.
ಇದನ್ ತಳಗ.
ಆಗಣ.
ಇಲ್ಲ ಇಲ್ಲ, ಈ ಸೈಡ್.
ಏ ಗಣ, ಶಿವಣ್ಣಗಂದ್ರೆ ಭಾರಿ ಜೀವ.
ಹಾ, ಶಿವಣ್ಣಗ್ ಭಾರಿ.
ಗಾಡಿ ನೀರು ಇಲ್ಲಿ ಎಲ್ಲಿ ಇಡ್ಲಿ?
ನನಗಂತರೂ ಪಂಚಪ್ರಾಣ.
ಶಿವಣ್ಣಗ ನಿನಗ.
ಆಯ್ತಾ?
ಶಿವಣ್ಣಗ ನನಗಂದ್ರೆ ಪಂಚಪ್ರಾಣ ಗಂಗಮ್ಮ.
ಎಲಿ ಬಲಿ.
ಒಂದ್ ಜೋಕ್ಸ್ ಹೇಳಗಣ.
ಹಾ.
ಒಂದ್ ಜೋಕ್ಸ್.
ಈಗ ಎಷ್ಟು ಜೋಕ್ಸ್ ಹಾಕಂಗಿಲ್ಲ.
ಇಲ್ಲ, ಇದು ಫೋನ್ಯಾಗ ಬರಂತ ಜೋಕ್ಸ್ ಹೇಳ.
ಬೇಡ, ಈಗ ನನ್ನ ಬಲ್ಲಿ ಇಲ್ಲ ಜೋಕ್ಸ್.
ಇಲ್ಲ, ಹೇಳು ಹೇಳು.
ನಾಳೆಗೆ ನಾಳೆಗೆ.
ನಾಳೆಗೆ ಇಲ್ಲಿ ಲಗುನ ಹೋಗಿ ಏನ್ ಮಾಡ್ತೇವೆ?
ಇಲ್ಲ, ನಾಳೆಗೆ 12 1 ಗೊತ್ತಿಲ್ಲ ನನಗೆ.
ಮತ್ತ ಅವ್ರಿಗೆ ಭೇಟಿ ಆಗಲ್ಲ?
ಅವ್ರಿಗೆ ಭೇಟಿ ಗೊತ್ತುಂಟು.
ಆ ಕಡೆ ಇಳ್ಕಲ್ಲಿಂತ ಹೋಗ್ಯನ್ ಡೈರೆಕ್ಟ್ ಸಿಗುತ್ತಾನ ಆ ಕಡೆಲಿಂತಾನು?
ಇಳಕಲ್ ಕಾದ ಐದಕ್ಕೆ ಬಸ್ ಅದ ಇದು.
ಇದಕ್ಕೈತೆ.
Sorry ass DJ.